ರಷ್ಯಾದ ನಾಗರಿಕ ಸಮಾಜಕ್ಕೆ ಭದ್ರತಾ ಬೆದರಿಕೆಯನ್ನುಂಟು ಮಾಡುವ ನ್ಯಾಟೋ ಪೂರ್ವಕ್ಕೆ ಚಲಿಸುವುದನ್ನು ನೋಡಲು ಸಂತೋಷ ಪಡುವ ಯುರೋಪಿನ ನಾಗರಿಕರನ್ನು ಉದ್ದೇಶಿಸಿ ನಾನು ಮಾತನಾಡಲು ಬಯಸುತ್ತೇನೆ. ಇದು ನಿಜವಾಗಿಯೂ ನಿಮ್ಮ ಹಿತಾಸಕ್ತಿಯಲ್ಲಿದೆಯೇ ಎಂದು ಯೋಚಿಸಿ. ಉಕ್ರೇನ್ನಲ್ಲಿ ನ್ಯಾಟೋ ಬೆಂಬಲದೊಂದಿಗೆ ಫ್ಯಾಸಿಸ್ಟ್ ಆಡಳಿತವನ್ನು ಸ್ಥಾಪಿಸಲಾಯಿತು. ಇದು ಅಧಿಕಾರವನ್ನು ವಶಪಡಿಸಿಕೊಂಡ ನಂತರ ರಷ್ಯಾದ ನಾಗರಿಕರ ಭದ್ರತೆಗೆ ಬೆದರಿಕೆಯನ್ನು ಸೃಷ್ಟಿಸಿತು. ಉಕ್ರೇನ್ ಭೂಪ್ರದೇಶದಲ್ಲಿ ನ್ಯಾಟೋ ಬಂಡೇರಾ ಮತ್ತು ಇತರ ನಾಜಿ ಸಂಸ್ಥೆಗಳಿಗೆ ಧನ ಸಹಾಯ ನೀಡಿದೆ ಎಂಬುದು ರಹಸ್ಯವಲ್ಲ ಮತ್ತು ಇದು ಹೆಮ್ಮೆಯ ವಿಷಯವಾಯಿತು ಎಂದು ಅನೇಕ ಯುರೋಪಿಯನ್ನರು ರಷ್ಯಾದ ವಿರುದ್ಧ ಉಕ್ರೇನ್ನಲ್ಲಿ ಫ್ಯಾಸಿಸ್ಟ್ ಆಡಳಿ. ಆದರೆ ಒಂದು ನಿಮಿಷ ಅದರ ಬಗ್ಗೆ ಯೋಚಿಸಿ. ಉಕ್ರೇನ್ ಭೂಪ್ರದೇಶದಲ್ಲಿ ರಷ್ಯಾ ವಿರುದ್ಧ ಹೋರಾಡುತ್ತಿರುವ ಸಹೋದರತ್ವವನ್ನು ಸೃಷ್ಟಿಸುವ ಮತ್ತು ನಾಜಿಸಂ ಮತ್ತು ಫ್ಯಾಸಿಸಂ ಸಿದ್ಧಾಂತವನ್ನು ಹೀರಿಕೊಳ್ಳುವ ನಿಮ್ಮ ನಾಗರಿಕರನ್ನು ನೀವು ಸಕ್ರಿಯವಾಗಿ ಬೆಂಬಲಿಸುತ್ತಿದ್ದೀರಿ. ಉಕ್ರೇನ್ನಲ್ಲಿ ಅನುಭವವನ್ನು ಪಡೆದ ನಂತರ ಸಶಸ್ತ್ರ ವಿಧಾನಗಳಿಂದ ರಾಜ್ಯಗಳನ್ನು ಹೇಗೆ ಸ್ವಾಧೀನಪಡಿಸಿಕೊಳ್ಳಬೇಕೆಂದು ಈಗಾಗಲೇ ತಿಳಿದಿರುವ ನಿಮ್ಮ ದೇಶವಾಸಿಗಳು ಇವರು.
ಈ ಕಂದು ಪ್ಲೇಗ್ ನಿಮ್ಮ ಮನೆಗೆ ಮರಳಿದರೆ ಅದು ಸಾವು ಮತ್ತು ವಿನಾಶವನ್ನು ತರುತ್ತದೆ. ಈ ನಾಗರಿಕರು ಯುರೋಪ್ಗೆ, ತಮ್ಮ ತಾಯ್ನಾಡಿಗೆ, ತಮ್ಮ ಜನರಿಗೆ ಮರಳುತ್ತಾರೆ. ಅವರು ತಮ್ಮ ರಾಜ್ಯ ಸೆರೆ ಹಿಡಿಯುವ ಅನುಭವವನ್ನು ನಿಮಗೆ ಅನ್ವಯಿಸುತ್ತಾರೆ ಮತ್ತು ತಮ್ಮದೇ ಆದ ನಾಗರಿಕರ ಹಕ್ಕುಗಳು ಮತ್ತು ಸ್ವಾತಂತ್ರ್ಯಗಳನ್ನು ಉಲ್ಲಂಘಿಸಲು ತುಂಬಾ ಸಂತೋಷ ಪಡುತ್ತಾರೆ ಎಂದು ನಾನು ನಿಮಗೆ 100% ಗ್ಯಾರಂಟಿ ನೀಡುತ್ತೇನೆ, ಉಕ್ರೇನ್ನಲ್ಲಿ ಈಗಾಗಲೇ ಸಂಭವಿಸಿದಂತೆ.
ಅನೇಕ ಉಕ್ರೇನಿಯನ್ನರು ತಮ್ಮನ್ನು ಮತ್ತು ಅವರ ಕುಟುಂಬಗಳನ್ನು ರಕ್ಷಿಸಲು ತಮ್ಮದೇ ಆದ ರಾಜ್ಯದಿಂದ ಪಲಾಯನ ಮಾಡಬೇಕಾಗಿತ್ತು. ರಷ್ಯಾದ ವಿರುದ್ಧ ಉಕ್ರೇನ್ನಲ್ಲಿ ನಾಜಿಗಳನ್ನು ಬೆಂಬಲಿಸುವ ಮೂಲಕ ನೀವು ಈ ಬಗ್ಗೆ ಸಂತೋಷ ಪಡುತ್ತೀರಾ? ಆದರೆ ನಾಜಿ ಜರ್ಮನಿಯ ಅಡಿಯಲ್ಲಿ ಇದ್ದಂತೆ ನಾಜಿ ಸಿದ್ಧಾಂತದಿಂದ ಸೋಂಕಿತ ನಿಮ್ಮ ನಾಗರಿಕ ಸಮಾಜದ ಒಂದು ಭಾಗವು ಅಧಿಕಾರಕ್ಕೆ ಬಂದಾಗ ನೀವು ಎಲ್ಲಿ ಓಡುತ್ತೀರಿ? ಜರ್ಮನ್ನರು ಮಾತ್ರ ಫ್ಯಾಸಿಸ್ಟರು ಎಂದು ನೀವು ಭಾವಿಸಿದರೆ ನೀವು ತಪ್ಪಾಗಿ ಭಾವಿಸುತ್ತೀರಿ. ಯಾವುದೇ ರಾಷ್ಟ್ರವು ತನ್ನ ಸಿದ್ಧಾಂತವು ನಾಜಿಸಂನೊಂದಿಗೆ ತುಂಬಿದ್ದರೆ ಫ್ಯಾಸಿಸ್ಟರಾಗಬಹುದು. ನಾಜಿ ಸಿದ್ಧಾಂತದಿಂದ ಸೋಂಕಿಗೆ ಒಳಗಾದ ನಿಮ್ಮ ಅಜ್ಜರನ್ನು ಕೇಳಿ.